ಟ್ರಂಪ್ ಆಟಕ್ಕೆ ವಿಶ್ವ ಆರ್ಥಿಕತೆ ಧ್ವಂಸ, ವರ್ಷದೊಳಗೆ ರಿಸೆಷನ್ ಶಾಕ್. ಅಮೆರಿಕ ಬ್ಯಾಂಕಿಂದ ಬಂತು ಬಿಗ್ ವಾರ್ನಿಂಗ್. ಜಗತ್ತನ್ನೇ ಕೆಡವುತ್ತಾ Trump Recession? ನಮಸ್ಕಾರ ಸ್ನೇಹಿತರೆ, ಜಗತ್ತು ಕಳೆದೆರಡು ತಿಂಗಳಿಂದ ಏನಾಗಬಾರ್ದು, ಯಾವ ಶಬ್ದ ಮತ್ತೆ ಬರಬಾರ್ದು ಅಂತ ಬೇಡ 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 ನೋಡಿ ಅಂತ ಹೇಳ್ತಾ ಇತ್ತು. ಅದು ಆತಂಕಕಾರಿಯಾಗಿ ಮೊಳಗೇ ಬಿಟ್ಟಿದೆ. ಈ ವರ್ಷದ ಅಂತ್ಯದೊಳಗೆ ಅಮೆರಿಕ ರಿಸೆಷನ್ಗೆ, ಅಂದರೆ ಆರ್ಥಿಕ ಹಿಂಜರಿತಕ್ಕೆ ಜಾರುತ್ತೆ ಅಂತ ಜಗತ್ತಿನ ಅತಿದೊಡ್ಡ ಬ್ಯಾಂಕ್ಗಳಲ್ಲೊಂದಾದ ಜೆ ಪಿ ಮಾರ್ಗನ್ ಹೇಳಿದೆ. ಅಮೆರಿಕದ ಆರ್ಥಿಕತೆ ಹಿಗ್ಗೋದ್ರ ಬದಲಾಗಿ ಪಾಯಿಂಟ್ ತ್ರೀ ಪರ್ಸೆಂಟ್ನಷ್ಟು ಕುಸಿತ ಉಂಟಾಗುತ್ತೆ ಅಂತ ಭವಿಷ್ಯವಾಣಿ ನುಡಿದಿದೆ. ಇದಿನ್ನೂ ಜಾಸ್ತಿನೂ ಆಗ್ಬೋದು. ಆಗ್ತಿರೋ ಬೆಳವಣಿಗೆ ಜಾಗತಿಕ ಸ್ಟಾಕ್ ಮಾರ್ಕೆಟ್ನಲ್ಲಿ ಮತ್ತು ಎಕಾನಮಿಯಲ್ಲಿ ನೋಡ್ತಾ ಇದ್ರೆ ಅಮೆರಿಕ ಸೀನಿದ್ರೆ ಜಗತ್ತಿಗೆ ನೆಗಡಿಯಾಗತ್ತೆ. ಅಂಥದ್ರಲ್ಲಿ ಜೆ ಪಿ ಮಾರ್ಗನ್ ಅಮೆರಿಕ ಸೀನೋದಲ್ಲ, ಮಕಾಡೆ ಮಲಗುತ್ತೆ ಕಾಯಿಲೆ ಬಂದು ಅಂತ ಹೇಳ್ತಾ ಇದೆ. ಹೀಗಾಗಿ ಇದರ ಪರಿಣಾಮ ಭೀಕರವಾಗಿರುತ್ತೆ ಅಂತ ಜಗತ್ತಿನೆಲ್ಲೆಡೆ ಆತಂಕ ಮನೆ ಮಾಡಿದೆ. ಸ್ಟಾಕ್ ಮಾರ್ಕೆಟ್ಗಳು ಅಡ್ಡಡ್ಡ ಉದ್ದುದ್ದ ಹೆಂಗೆಂಗೆ ಸಾಧ್ಯವೋ ಹಾಗೆಲ್ಲ ಬೀಳ್ತಾ ಇವೆ. ಹಾಗಿದ್ರೆ ಏನಿದು ರಿಸೆಷನ್? ಯಾಕೆ ಇದನ್ನು ಅಷ್ಟು ಅಪಾಯಕಾರಿಯಾಗಿ ನೋಡಲಾಗುತ್ತೆ? ರಿಸೆಷನ್ ಯಾಕಾಗತ್ತೆ? ಜೆ ಪಿ ಮಾರ್ಗಾನ್ ಈಗ ಇಂಥ ಭವಿಷ್ಯವನ್ನು ನುಡಿದಿರೋದು ಯಾಕೆ? ಭಾರತದ ಮೇಲೆ ರಿಸೆಷನ್ ಪರಿಣಾಮ ಏನು? ಯಾರ್ದೆಲ್ಲ ಜಾಬ್ ಕಿತ್ಕೊಂಡು ಹೋಗ್ಬೋದು? ಯಾವೆಲ್ಲ ಉತ್ಪಾದನಾ ವಲಯಗಳು ಮಕಾಡೆ ಮಲಗಿ ಅಲ್ಲೆಲ್ಲ ಲೇ ಆಫ್ ಆಗ್ಬೋದು? ಎಲ್ಲೆಲ್ಲ ಸ್ಯಾಲ್ರಿಗಳು ಡೌನ್ ಆಗಿ ಹೋಗಬಹುದು? ಇಡೀ ಜಗತ್ತಿನ ಆರ್ಥಿಕತೆ, ನಮ್ಮೆಲ್ಲರ ಜೀವನ ಯಾವ ರೀತಿ ಇದರಿಂದ ಅಲುಗಾಡಿ ಹೋಗಬಹುದು? ಎಲ್ಲವನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಕಳೆದ ಕೆಲ ದಿನಗಳಿಂದ ರಿಪೀಟೆಡ್ಲಿ ರಿಪೋರ್ಟ್ ಮಾಡಿ ಅಲರ್ಟ್ ಮಾಡೋ ಪ್ರಯತ್ನವನ್ನು ಮಾಡ್ತಾ ಇದ್ವಿ. ಆದರೆ ತುಂಬ ಜನ ಸುಮ್ಮನೆ ಇದು ಭಯಪಡಿಸೋದು, ಇದು ಏನೂ ಆಗೋದಿಲ್ಲ, ಇದೇ ಕೆಲಸನ ನಿಮಗೆ, ಈ ರೀತಿದೆಲ್ಲ ಕೆಲವೊಂದಷ್ಟು ಪ್ರೀತಿಯ ವೀಕ್ಷಕರು ಕಾಮೆಂಟ್ರಿಯನ್ನು ಮಾಡಿದರು. ಆದರೆ ಸ್ನೇಹಿತರೆ, ಫ್ಯಾಕ್ಟ್ಸ್ ಫ್ಯಾಕ್ಟ್ಸೇ. ಟ್ರಂಪ್ ಮಾಡ್ತಿರೋದು ಜಗತ್ತಿನ ಆರ್ಥಿಕತೆಯನ್ನು ಅಲುಗಾಡಿಸಿ ಹಾಕ್ತಾ ಇದೆ. ಮುಂದಿನ ದಿನಗಳಲ್ಲಿ ಈ ಸರ್ವನಾಶದ ಬಳಿಕ ಹೊಸ ಚಿಗುರು ಮೊಳಕೆಯೊಡೆಯಬಹುದು. ಆದರೆ ಈಗ ಅದಕ್ಕೂ ಮುಂಚೆ ವಿನಾಶವನ್ನಂತೂ ಅವರ ಟ್ಯಾರಿಫ್ಗಳು ಮಾಡ್ತಿರೋದು ಸತ್ಯ. ತುಂಬ ದೊಡ್ಡ ಪ್ರಮಾಣದ ಭೂಮಿಯ ಮೇಲಿರೋ ಪಾಪ್ಯುಲೇಷನ್ ಮೇಲೆ, ನಮ್ಮ ನಿಮ್ಮ ಮೇಲೆ ಪರಿಣಾಮ ಆಗೋದು ಖಚಿತ. ಅದನ್ನು ಕ್ವಿಕ್ ಆಗಿ ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ. ಏನಿದು ರಿಸೆಷನ್? ಸ್ನೇಹಿತರೆ, ಸಿಂಪಲ್ ಆಗಿ ಹೇಳಬೇಕು ಅಂದರೆ ಬೆಳೀತಾ ಇರೋ ಆರ್ಥಿಕತೆ ಇದ್ದಕ್ಕಿದ್ದಂತೆ ನಿಧಾನ ಆಗೋದನ್ನು ರಿಸೆಷನ್ ಅಥವಾ ಆರ್ಥಿಕ ಹಿಂಜರಿತ ಅಂತ ಹೇಳ್ತೀವಿ. ಆದರೆ ಟೆಕ್ನಿಕಲಿ ಆರ್ಥಿಕ ತಜ್ಞರು ನಿರಂತರ ಎರಡು ತ್ರೈಮಾಸಿಕದಲ್ಲಿ, ಎರಡು ಕ್ವಾರ್ಟರ್ಗಳಲ್ಲಿ ಎಕಾನಮಿ ಕುಗ್ಗಿದ್ರೆ ಅದನ್ನು ರಿಸೆಷನ್ ಅಂತ ಪರಿಗಣಿಸ್ತಾರೆ. ಅಂದರೆ ಕಂಟಿನ್ಯೂಸ್ಲಿ ಆರು ತಿಂಗಳ ಅವಧಿಯಲ್ಲಿ ದೇಶದ ಆರ್ಥಿಕ ಪರಿಸ್ಥಿತಿಯ ಬೆಳವಣಿಗೆಯ ದರ ಕುಸಿತ ಆದಾಗ ಆರ್ಥಿಕ ಹಿಂಜರಿತ ಶುರು ಅಂತ ಅರ್ಥ. ಉದಾಹರಣೆಗೆ ಎರಡು ಸಾವಿರದ ಏಳರಲ್ಲಿ ಅಮೆರಿಕದ ಜಿ ಡಿ ಪಿ ಮೂರನೇ ಕ್ವಾರ್ಟರ್ನಲ್ಲಿ ಐದು ಪರ್ಸೆಂಟ್ ದರದಲ್ಲಿ ಗ್ರೋ ಆಗ್ತಾ ಇತ್ತು ಅಂತ ಅನ್ಕೊಳ್ಳಿ. ಆದರೆ ನಾಲ್ಕನೇ ಕ್ವಾರ್ಟರ್ನಲ್ಲಿ ಮೈನಸ್ಸಿಗೆ ಹೋದರೆ ರಿಸೆಷನ್ ಅಲ್ಲ, ಫೋರ್ ಪಾಯಿಂಟ್ ಏಯ್ಟ್ ಒನ್ ಪರ್ಸೆಂಟ್ಗೆ ಕುಸಿತಿತ್ತು. ಎರಡು ಸಾವಿರದ ಎಂಟರ ಮೊದಲನೇ ಕ್ವಾರ್ಟರ್ನಲ್ಲೂ ಕೂಡ ಇನ್ನಷ್ಟು ಕುಸಿದು, ಅಂದರೆ ಬೆಳವಣಿಗೆ ದರ ಕುಸಿದು ತ್ರೀ ಪಾಯಿಂಟ್ ಫೋರ್ ಫೈವ್ ಪರ್ಸೆಂಟ್ಗೆ ಬಂದಿತ್ತು. ಕರೆಕ್ಟಾಗಿ ಗಮನಿಸಿ, ಆರ್ಥಿಕತೆ ನೆಗೆಟಿವ್ಗೆ ಹೋಗೋದಲ್ಲ, ಬೆಳವಣಿಗೆ ಆಗ್ತಿರುತ್ತೆ, ಬೆಳವಣಿಗೆಯ ವೇಗದಲ್ಲಿ ಆಗೋ ಹಿಂಜರಿತ ಇದು. ಇದನ್ನು ರಿಸೆಷನ್ ಅಂತ ಕರೆಯೋದು. ಹೀಗಾಗಿ ಅಮೆರಿಕ ಅಧಿಕೃತವಾಗಿ ಅವಾಗ ಆರ್ಥಿಕ ಹಿಂಜರಿತಕ್ಕೆ ಕಾಲಿಟ್ಟಿದೆ ಅಂತ ಗುರುತಿಸಲಾಗಿತ್ತು. ಈಗಲೂ ಅದೇ ರೀತಿ ಮತ್ತೆ ಅಮೆರಿಕ ರಿಸೆಷನ್ಗೆ ಹೋಗುತ್ತೆ ಅಂತ ಜೆ ಪಿ ಮಾರ್ಗ್ಯಾನ್ ಭವಿಷ್ಯ ನುಡಿದಿದೆ. ಮೂರನೇ ಕ್ವಾರ್ಟರ್ನಲ್ಲಿ ಒಂದು ಪರ್ಸೆಂಟ್ ಹಾಗೆ ನಾಲ್ಕನೇ ಕ್ವಾರ್ಟರ್ನಲ್ಲಿ ಅರ್ಧ percent America G D P ಬೆಳವಣಿಗೆಯ ದರ ಡೌನ್ ಆಗುತ್ತೆ. ಹೀಗಾಗಿ ರಿಸೆಷನ್ಗೆ ಜಾರುತ್ತೆ ಅಂತ ಹೇಳಿದೆ. ರಿಸೆಷನ್ ಯಾಕೆ ಡೇಂಜರಸ್ ಸ್ನೇಹಿತರೆ? ರಿಸೆಷನ್ ಒಂಥರ ಫಾಸ್ಟಾಗಿ ಹೋಗ್ತಿರೋ ಬಸ್ಸು ಸಡನ್ ಆಗಿ ಬ್ರೇಕ್ ಹೊಡೆದು ನಿಂತಂಗೆ. ಬಸ್ಸು ಸಡನ್ ಆಗಿ ಬ್ರೇಕ್ ಹೊಡೆದಾಗ ಏನಾಗುತ್ತೆ? ಒಳಗಿರೋದು ಇರೋರು ಎಲ್ಲ ಜರ್ಕಾಗಿ ಚಲ್ಲಾಪಲ್ಲಿ ಆಗ್ತಾರಲ್ವಾ, ಹಾಗೆ ರಿಸೆಷನ್ನ ಬ್ರೇಕ್ ಬಿದ್ದಾಗ ಅರ್ಥವ್ಯವಸ್ಥೆಯಲ್ಲಿ ಆ ರೀತಿ ಆಗುತ್ತೆ. ಬಸ್ಸು ಜಗತ್ತಂತಾದರೆ ಒಳಗಿರೋ ವ್ಯಕ್ತಿಗಳು ಮತ್ತು ಗೂಡ್ಸ್, ರಾಷ್ಟ್ರಗಳು ಮತ್ತು ಅವರ ಬಿಸ್ನೆಸಸ್ ಅಂದರೆ ಎಲ್ಲ ಅಲುಗಾಡ ಹೋಗ್ತಾರೆ. ಜಿ ಡಿ ಪಿ ಡೌನ್ ಆಗುತ್ತೆ, ಜಾಬ್ಸ್ ಲಾಸ್ ಆಗುತ್ತೆ, ಜಾಬ್ ನಾಶ ಆಗುತ್ತೆ, ಜನರ ಖರ್ಚು ಮಾಡೋ ಸಾಮರ್ಥ್ಯ ಕಮ್ಮಿ ಆಗುತ್ತೆ, ಕಂಪನಿಗಳಲ್ಲಿ ಹೈರಿಂಗ್ ಕಮ್ಮಿ ಆಗುತ್ತೆ, ಸ್ಟಾಪ್ ಆಗಿಬಿಡುತ್ತೆ, ಫ್ಯಾಕ್ಟ್ರಿಗಳು ಉತ್ಪಾದನೆಯನ್ನು ಇಳಿಸ್ತವೆ. ಉತ್ಪಾದನೆ ಇಳಿಸಿದ ಮೇಲೆ ಇರೋ ಅಷ್ಟು ಪ್ರಮಾಣದ ನೌಕರರು ಏನಕ್ಕೆ ಅಂತ ಹೇಳಿ ಮತ್ತೆ ಅಲ್ಲಿ ಜಾಬ್ಸ್ ಕಟ್ ಮಾಡ್ತಾರೆ, ಬ್ಯಾಂಕ್ಗಳು ಸಾಲ ಕೊಡೋದು ಕಮ್ಮಿ ಮಾಡ್ತಾರೆ. ಹೀಗೆ ಎಲ್ಲ ಆರ್ಥಿಕ ಚಟುವಟಿಕೆ ನಿಂತು ಹೋಗುತ್ತೆ ಅಥವಾ ಸ್ಲೋ ಡೌನ್ ಆಗುತ್ತೆ. ಅದೊಂಥರ ಚೈನ್ ರಿಯಾಕ್ಷನ್. ಇದನ್ನ ವಿಷಿಯಸ್ ಸೈಕಲ್ ಆಫ್ ಎಕಾನಮಿ ಅಂತ ಹೇಳ್ತಾರೆ. ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ ನೀವು. ದುಡ್ಡಿನ ಹರಿವು ಕಮ್ಮಿಯಾಗಿ ಜನ ಖರ್ಚು ಮಾಡೋದನ್ನು ಕಮ್ಮಿ ಮಾಡ್ತಾರೆ. ಇದರಿಂದ ಕಂಪನಿಗಳ ಉತ್ಪನ್ನಗಳಿಗೆ ಡಿಮಾಂಡ್ ಕಮ್ಮಿ ಆಗುತ್ತೆ, ಕಂಪನಿಗಳ ಐಟಮ್ಗಳು ಮಾರಾಟ ಆಗಲ್ಲ. ಆಗ ಕಂಪನಿಗಳು ಅನಿವಾರ್ಯವಾಗಿ ಉತ್ಪಾದನೆ ಕಮ್ಮಿ ಮಾಡಬೇಕಾಗತ್ತೆ. ಉತ್ಪಾದನೆ ಕಮ್ಮಿ ಮಾಡಿದ್ಮೇಲೆ ಉದ್ಯೋಗಿಗಳನ್ನ ಇಟ್ಕೊಂಡು ಏನು ಮಾಡೋದು? ಆಗ ಅನಿವಾರ್ಯವಾಗಿ ಜಾಬ್ಸ್ ಕಟ್ ಮಾಡಿ ಉದ್ಯೋಗಿಗಳನ್ನು ತೆಗೆದು ಮನೆಗೆ ಕಳಿಸ್ಬೇಕಾಗತ್ತೆ. ಇದರಿಂದ ನಿರುದ್ಯೋಗ ತಾಂಡವಾಡುತ್ತೆ. ಇದೊಂಥರ ವಿಷ ಚಕ್ರವಿದ್ದ ಹಾಗೆ. ಯಾಕಂದರೆ ಜನ ನಿರುದ್ಯೋಗಿಗಳಾಗೋದ್ರಿಂದ ಮಾರ್ಕೆಟ್ನಲ್ಲಿ ದುಡ್ಡಿನ ಓಡಾಟ ಇನ್ನಷ್ಟು ಕಮ್ಮಿ ಆಗುತ್ತೆ, ಆರ್ಥಿಕ ಹಿಂಜರಿತ ಇನ್ನೂ ಜೋರಾಗತ್ತೆ. ಈಗ ಅಮೆರಿಕ ಕೂಡ ಇಂತಹ ವಿಷ ವರ್ತುಲಕ್ಕೆ ಇಳಿತಾ ಇದೆ ಅಂತ ಜೆ ಪಿ ಮಾರ್ಗಾನ್ ಹೇಳಿದೆ. ಅಲ್ಲದೆ ಈ ವಿಷ ಚಕ್ರಕ್ಕೆ ಕಾರಣ ಅಮೆರಿಕದ ಅಧ್ಯಕ್ಷರು ಅಂತ ಟ್ರಂಪ್ ಕಡೆಗೆ ಬೊಟ್ಟು ಮಾಡಿದೆ. ಟ್ರಂಪ್ ಟ್ಯಾರಿಫ್ನಿಂದ ಆರ್ಥಿಕ ಹಿಂಜರಿತದ ಭೀತಿ. ಸ್ನೇಹಿತರೆ, ಆರ್ಥಿಕ ಹಿಂಜರಿತ ನಾನಾ ಕಾರಣಗಳಿಂದ ಆಗಬಹುದು. ಇನ್ಫ್ಲೇಷನ್ ಅಥವಾ ಹಣದುಬ್ಬರ ಮಿತಿ ಮೀರಿದಾಗ, ಬಡ್ಡಿದರ ವಿಪರೀತ ಏರಿಕೆಯಾದಾಗ, ಕೋವಿಡ್ ಥರ ಸಡನ್ ಆಗಿ ಕನ್ಸಂಪ್ಷನ್ ಕುಸಿದಾಗ, ಅಥವಾ ಯುದ್ಧ ಮತ್ತಿತರ ಕಾರಣಗಳಿಂದ ಸಪ್ಲೈ ಚೈನ್ನಲ್ಲಿ ಅಂದರೆ ಪೂರೈಕೆ ಸರಪಳಿಯಲ್ಲಿ ದಿಢೀರ್ ವ್ಯತ್ಯಾಸ ಆದಾಗ, ಯಾವುದೇ ಕಾರಣದಿಂದ ಹಣದ ಹರಿವು ಇಳಿದು ಆರ್ಥಿಕ ಚಟುವಟಿಕೆ ನಿಂತು ಹೋಗಿ ರಿಸೆಷನ್ ಆಗಬಹುದು. ಹಣದುಬ್ಬರ ಆಗಿ, ಇನ್ಫ್ಲೇಷನ್ ಆಗಿ ಹಣ ತನ್ನ ಬೆಲೆಯನ್ನ ಕಳ್ಕೊಂಡು ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಾದಾಗಲೂ ಕೂಡ ರಿಸೆಷನ್ ಆಗ್ಬೋದು. ಆದರೆ ಈಗ ಆ ರೀತಿ ಯಾವುದೇ ಆರ್ಥಿಕ ಚಟುವಟಿಕೆ ಕಾರಣದಿಂದ ಆಗ್ತಾ ಇಲ್ಲ. ಟ್ರಂಪ್ ನೀತಿಗಳಿಂದ, ಅಂದರೆ ಅಮೆರಿಕದ ಟ್ರಂಪ್ ಅಡ್ಮಿನಿಸ್ಟ್ರೇಷನ್ ಕೃತಕವಾಗಿ ಜಾಗತಿಕ ಆರ್ಥಿಕತೆಯನ್ನು ಅಲುಗಾಡಿಸ್ತಾ ಇದೆ ಅಂತ ಜೆ ಪಿ ಮಾರ್ಗನ್ ಹೇಳಿದೆ. ಟ್ರಂಪ್ ಈಗ ಆಲ್ರೆಡಿ ಎಲ್ಲ ರಾಷ್ಟ್ರಗಳ ಉತ್ಪನ್ನಗಳ ಮೇಲೆ ಹತ್ತು ಪರ್ಸೆಂಟ್ ಯೂನಿವರ್ಸಲ್ ಟ್ಯಾರಿಫ್ ಹಾಕಿದ್ದಾರೆ. ಜೊತೆಗೆ ಹನ್ನೆರಡಕ್ಕೂ ಅಧಿಕ ರಾಷ್ಟ್ರಗಳ ಮೇಲೆ ಪ್ರತಿ ಸುಂಕ ರೆಸಿಪ್ರೋಕಲ್ ಟ್ಯಾರಿಫ್ ಅಂತ ಎಕ್ಸ್ಟ್ರಾ ಹಾಕಿದ್ದಾರೆ.
ಇದರಿಂದ ಕೇವಲ ವಿದೇಶಿ ವಸ್ತುಗಳಷ್ಟೇ ಅಲ್ಲ, ಅಮೆರಿಕದ ಉತ್ಪನ್ನ ಕೂಡ ದುಬಾರಿ ಆಗ್ತವೆ. ಯಾಕಂದರೆ ಅಮೆರಿಕ ಎಷ್ಟೇ ಬಲಿಷ್ಠ ರಾಷ್ಟ್ರ ಆದರೂ ಕೂಡ ಎಲ್ಲ ಕಚ್ಚಾ ವಸ್ತು ಅಲ್ಲೇ ಸಿಗಲ್ಲ, ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ ಚೀಪ್ ಕಾಸ್ಟ್ನಲ್ಲಿ ಅಲ್ಲಿಗೆ ಆಗಲ್ಲ. ವಿಶ್ವದ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಆಗ್ತಾ ಇದ್ದ ಚೀಪ್ ಮ್ಯಾನುಫ್ಯಾಕ್ಚರಿಂಗ್ನಿಂದ ಬರ್ತಾ ಇದ್ದ ವಸ್ತುಗಳನ್ನು ಖರೀದಿ ಮಾಡೋದಕ್ಕೆ ಅಮೆರಿಕದ ಜನ ಕೂಡ ಸೆಟ್ ಆಗಿದ್ರು, ಆ ಪ್ರೈಸಸ್ಗೆ ಸೆಟ್ ಆಗಿದ್ರು. ಈಗ ದುಬಾರಿ ಆಗುತ್ತೆ ಎಲ್ಲ ವಸ್ತುಗಳು ಅಮೆರಿಕದಲ್ಲೂ ಕೂಡ. ಆಮದು ಮಾಡ್ಕೊಳ್ಳೋದು ಹೆಂಗೆ ಮಾಡ್ಕೊತಾರೆ? ಸೊ ಇಂಥ ಸನ್ನಿವೇಶದಲ್ಲಿ ಕಚ್ಚಾ ವಸ್ತು ಬೆಲೆ ಏರಿಕೆ ಆಗುತ್ತೆ ಅಮೆರಿಕದಲ್ಲಿ, ವಿದೇಶದಿಂದ ಆಮದು ಮಾಡಿಕೊಂಡ್ರು ದುಬಾರಿ ಆಗುತ್ತೆ ಟ್ಯಾರಿಫ್ನಿಂದಾಗಿ. ಈಗ ಅಮೆರಿಕದಲ್ಲಿ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಬೇಕಾಗತ್ತೆ. ಈ ದುಡ್ಡನ್ನು ಯಾರು ಪೇ ಮಾಡ್ತಾರೆ? ಅಮೆರಿಕನ್ ಜನರೇ ಪೇ ಮಾಡಬೇಕಾಗತ್ತೆ. ಹೀಗಾಗಿ ಇನ್ಫ್ಲೇಷನ್ ಶೂಟಪ್ ಆಗುತ್ತೆ. ಅಗತ್ಯ ವಸ್ತುಗಳ ಬೆಲೆ ಏರಿದಾಗ ಡಿಮಾಂಡ್ ಕುಸಿಯುತ್ತೆ, ಜನ ಖರ್ಚು ಮಾಡೋದು ಕಮ್ಮಿ ಮಾಡ್ತಾರೆ, ಹಣದ ಓಡಾಟ ಕುಸಿಯುತ್ತೆ. ಹೀಗೆ ಮತ್ತೆ ರಿಸೆಷನ್ನ ವಿಷವರ್ತುಲ ಸೃಷ್ಟಿಯಾಗುತ್ತೆ ಅಂತ ಜೆ ಪಿ ಮಾರ್ಗನ್ ಹೇಳ್ತಾ ಇದೆ. ಟ್ಯಾರಿಫ್ನಿಂದ ದುಡ್ಡು ಬಂದಿರುತ್ತಲ್ಲ, ಅದನ್ನು ಬಳಸ್ತೀವಿ. ಅದು ಯಾರಿಗೆ ಹೋಗುತ್ತೆ ಹೇಳಿ? ಅಮೆರಿಕ ಸರ್ಕಾರಕ್ಕೆ ಹೋಗುತ್ತೆ ಟ್ಯಾರಿಫ್ನಿಂದ ಬಂದಿರೋ ದುಡ್ಡು. ಆದರೆ ಆ ಟ್ಯಾರಿಫ್ನಿಂದ ಆ ಕಾರು, ಫೋನು ಅವುಗಳ ಬೆಲೆ ಏರಿಕೆ ಆಗಿರುತ್ತೆ, ಅಮೆರಿಕನ್ ಜನ ಅದನ್ನು ಪೇ ಮಾಡಬೇಕಾಗಿರುತ್ತೆ. ಸರಿ, ಸೊ ಟ್ಯಾರಿಫ್ ಸರ್ಕಾರಕ್ಕೆ ಹೋಗುತ್ತೆ, ಟ್ರಂಪ್ ಕೈಗೆ ಅಮೆರಿಕದ ಸರ್ಕಾರಕ್ಕೆ ದುಡ್ಡು ಬರುತ್ತೆ. ಅವರು ಅದನ್ನು ಯಾವ ರೀತಿ ಬಳಸ್ತಾರೆ? ದೊಡ್ಡ ಪ್ರಮಾಣದ ಅಮೆರಿಕನ್ ನಾಗರಿಕರು ಟ್ಯಾಕ್ಸ್ ಪೇ ಮಾಡ್ತಿದ್ರಲ್ಲ, ಅವ್ರಿಗೆ ನಾವು ಟ್ಯಾಕ್ಸ್ ವಿನಾಯಿತಿ ಕೊಡ್ತೀವಿ. ಇಷ್ಟು ವರ್ಷ ಅಮೆರಿಕನ್ ನಾಗರಿಕರು ಪೇ ಮಾಡಿರೋ ಟ್ಯಾಕ್ಸಿಂದ ಜಗತ್ತನ್ನು ಸಾಕ್ತಾ ಇದ್ವಿ ನಾವು. ಆದರೆ ಇನ್ಮೇಲೆ ಜಗತ್ತಿನಿಂದ ಟ್ಯಾರಿಫ್ ದುಡ್ಡನ್ನು ಕಲೆಕ್ಟ್ ಮಾಡಿಬಿಟ್ಟು ಅಮೆರಿಕನ್ ಜನರನ್ನ ಚೆನ್ನಾಗಿ ನೋಡ್ಕೊಂತೀವಿ ಅಂತ ಟ್ರಂಪ್ ಹೇಳ್ತಿದ್ದಾರೆ. ಆದರೆ ಸ್ನೇಹಿತರೆ, ಕಂಪನಿಗಳು ಈಗ ಟ್ಯಾರಿಫ್ ಸೇರಿಸಿನೇ ಪ್ರೈಸ್ ಕೊಡ್ತಾರೆ ಹೆಚ್ಚು ಕಮ್ಮಿ. ಒಂದು ಸ್ವಲ್ಪ ಇವ್ರ ಪ್ರಾಫಿಟಲ್ಲೂ ಬಿಡ್ಬೋದು, ಬಟ್ ಎಲ್ಲವನ್ನ ಇವರು ಪ್ರಾಫಿಟಲ್ಲಿ ಹೊಡ್ಸ್ಕೊಂಡು ಇವರೇನು ಅಮೆರಿಕಕ್ಕೆ ಮಾರೋದಿಲ್ಲ. Point number one. So ಅಮೆರಿಕದ ಜನರೇ ಆ ದುಬಾರಿ ಬೆಲೆಯನ್ನು ಪೇ ಮಾಡಬೇಕಾಗತ್ತೆ. ಅಂತಹ ಸಂದರ್ಭದಲ್ಲಿ ಈಗ ಟ್ರಂಪ್ ಏನು ಮಾಡ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅವ್ರು ಹೇಳ್ತಿದ್ದಾರೆ ತೆರಿಗೆ ವಿನಾಯಿತಿ ಅಂತ. ದೊಡ್ಡ ಪ್ರಮಾಣದಲ್ಲಿ ಅಮೆರಿಕದ ಜನರಿಗೆ ತೆರಿಗೆಯ ಸಂಕಷ್ಟವೇ ಇಲ್ಲ ಅಂತ ಅವ್ರು ಹೇಳಿಬಿಟ್ರೆ ಅದರಿಂದ ಅಮೆರಿಕ ಜನರಿಗೆ ಆಫ್ಸೆಟ್ ಆಗ್ಬೋದು, ಬೆಲೆ ಏರಿಕೆಯ ಹೊಡೆತ ಅಲ್ಲಿ ಟ್ಯಾಕ್ಸ್ ಬರ್ಡನ್ ಕಮ್ಮಿ ಆಗೋದ್ರಿಂದ ಒಂದು ಮಟ್ಟಿಗೆ ಮ್ಯಾನೇಜ್ ಆಗ್ಬೋದು. ಆದರೆ ಇದು ಹೊಸ ಎಕಾನಮಿಯನ್ನು ಸೃಷ್ಟಿ ಮಾಡುತ್ತೆ, ಹೊಸ ರೀತಿಯ ಎಕಾನಮಿಯನ್ನು. ಅದು ಅಡ್ಜಸ್ಟ್ ಆಗ್ಲಿಕ್ಕೂ ಕೂಡ ಟೈಮ್ ಬೇಕು. ಅದರ ರಿಸಲ್ಟ್ಸ್ ಏನು, ಅದರ ಭವಿಷ್ಯ ಏನು ಯಾರಿಗೂ ಗೊತ್ತಿಲ್ಲ. ಎರಡು ಮೂರು ಕ್ವಾರ್ಟರ್ ಆದರೂ ಕೂಡ ನೋಡಬೇಕಾಗತ್ತೆ. ಇಡೀ ಜಗತ್ತು ಹೊಸ ರೀತಿಯ ಆರ್ಥಿಕತೆಗೆ ರೀಕ್ಯಾಲಿಬ್ರೇಟ್ ಆಗೋಕೆ ಎರಡು ಮೂರು ಕ್ವಾರ್ಟರ್ ಆದರೂ ಬೇಕಾಗೇ ಆಗುತ್ತಲ್ಲ. ಈ ಅವಧಿಯ ಕತೆ ಏನು? ಈ ಅವಧಿಯಲ್ಲಿ ಜಗತ್ತಿನ ಆರ್ಥಿಕತೆ ಇದುವರೆಗೂ ಒಂದು ರೀತಿಯ ಸಿಸ್ಟಮ್ಗೆ, ವರ್ಲ್ಡ್ ಆರ್ಡರ್ಗೆ ಸೆಟ್ ಆಗಿದ್ವಲ್ಲ ನಾವು, ಇದು ಮುಂದೆ ಏನಾಗುತ್ತೆ, ಜೀವನದ ಕತೆ ಏನು ಅನ್ನೋದು ಈಗಿರೋ ಭಯ. ಜೆ ಪಿ ಮಾರ್ಗನ್ ರಿಪೋರ್ಟ್ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದರ ಸಂಪೂರ್ಣ ಹಣಕಾಸು ವರ್ಷ ಅಮೆರಿಕದ ಆರ್ಥಿಕತೆ ಕುಗ್ತಾ ಹೋಗುತ್ತೆ. ಈ ಮೊದಲು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಮೆರಿಕದ ಒಂದು ಪಾಯಿಂಟ್ ಮೂರು ಪರ್ಸೆಂಟ್ ಬೆಳವಣಿಗೆಯ ನಿರೀಕ್ಷೆ ಏನಿತ್ತು, ಜೆ ಪಿ ಮಾರ್ಗನ್ನೇ ಪ್ರೊಜೆಕ್ಟ್ ಮಾಡಿತ್ತು. ಈಗ ಅದನ್ನು ಪಾಯಿಂಟ್ ತ್ರೀ ಪರ್ಸೆಂಟ್ಗೆ ಇಳಿಸಿದ್ದಾರೆ. ಪಾಸಿಟಿವ್ ಅಲ್ಲ, ನೆಗೆಟಿವ್ ಪಾಯಿಂಟ್ ತ್ರೀ ಪರ್ಸೆಂಟ್. ಅಂದರೆ ಬೆಳವಣಿಗೆ ನಿರೀಕ್ಷೆ ಇದ್ದಿದ್ದೇ ಲೋ ಬೇಸ್ ಅಲ್ವಾ, ಒಂದು ಪಾಯಿಂಟ್ ಮೂರು ಪರ್ಸೆಂಟ್ನಷ್ಟೇ ಆಗ್ಬೋದು ಅಂತ ಅನ್ಕೊಂಡಿದ್ದು, ಅದು ಈಗ ನೆಗೆಟಿವ್ ಮೈನಸ್ ಪಾಯಿಂಟ್ ತ್ರೀ ಪರ್ಸೆಂಟ್ಗೆ ಇಳಿಯುತ್ತೆ ಅಂತ, ಅಷ್ಟಕ್ಕೆ ಕುಗ್ಗುತ್ತೆ ಅಂತ ಹೇಳಿದೆ. ಜೊತೆಗೆ ಈ ಆರ್ಥಿಕ ಹಿಂಜರಿತದಿಂದ ಅಮೆರಿಕದ ನಿರುದ್ಯೋಗ ಪ್ರಮಾಣ ಈಗಿರೋ ನಾಲ್ಕು ಪಾಯಿಂಟ್ ಎರಡು ಪರ್ಸೆಂಟ್ನಿಂದ ಐದು ಪಾಯಿಂಟ್ ಮೂರು ಪರ್ಸೆಂಟ್ಗೆ ಶೂಟಪ್ ಆಗ್ಬೋದು ಅಂತ ಹೇಳಿದೆ. ಅದರರ್ಥ ಅಮೆರಿಕದಂತಹ ಶ್ರೀಮಂತ ರಾಷ್ಟ್ರದಲ್ಲಿ ಬರೋಬ್ಬರಿ ಹದಿನೇಳು ಲಕ್ಷ ಜನ ಜಾಬ್ ಕಳ್ಕೋಬೋದು. ಅಲ್ಲದೆ ಫೆಬ್ರವರಿಯಲ್ಲಿ ಎರಡು ಪಾಯಿಂಟ್ ಎಂಟು ಪರ್ಸೆಂಟ್ ಇದ್ದ ಅಮೆರಿಕದ core inflation P C E index ಈ ವರ್ಷಾಂತ್ಯದ ಹೊತ್ತಿಗೆ ನಾಲ್ಕು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಆಗುತ್ತೆ ಅಂತ ಹೇಳಿದೆ. ಕೇವಲ ಜೆ ಪಿ ಮಾರ್ಗನ್ ಅಷ್ಟೇ ಅಲ್ಲ, Goldman Sachs, Fitch Ratings, H S B C, Barclays, Deutsche Bank, U B S Global ಹೀಗೆ ಅನೇಕ ಜಾಗತಿಕ ಹಣಕಾಸು ಸಂಸ್ಥೆಗಳು ಅಮೆರಿಕ ಆರ್ಥಿಕ ಹಿಂಜರಿತಕ್ಕೆ ಒಳಗಾಗುವ ಸಾಧ್ಯತೆ ದಟ್ಟವಾಗಿದೆ ಅಂತ ಕರಾಳ ಭವಿಷ್ಯವಾಣಿ ನುಡಿದಿವೆ. ಪರಿಣಾಮ ಶುಕ್ರವಾರ ಒಂದೇ ದಿನ ಅಮೆರಿಕದ ಡೌ ಜೋನ್ಸ್ ಎರಡು ಸಾವಿರದ ಇನ್ನೂರ ಮೂವತ್ತೊಂದು ಪಾಯಿಂಟ್ಸ್ ಕುಸಿದಿದೆ. S and P five hundred ಕೂಡ ಆರು ಪರ್ಸೆಂಟ್ ಬಿದ್ದಿದೆ. ಟೆಕ್ ಕಂಪನಿಗಳ ನ್ಯಾಸ್ಡ್ಯಾಕ್ ಕೂಡ ಐದು ಪಾಯಿಂಟ್ ಎಂಟು ಪರ್ಸೆಂಟ್ ಬಿದ್ದು ಬೇರ್ ಮಾರ್ಕೆಟ್ ಎಂಟ್ರಿ ಆಗ್ತಾ ಇದ್ದಾರೆ. ಹನ್ನೊಂದು ತಿಂಗಳಲ್ಲೇ ಭಾರಿ ಕುಸಿತ. ಎರಡೇ ದಿನದಲ್ಲಿ ಲಾಸ್ಟ್ ವೀಕ್ ಅಮೆರಿಕದ ಮಾರ್ಕೆಟ್ನಲ್ಲಿ ಐದು ಪಾಯಿಂಟ್ ನಾಲ್ಕು ಟ್ರಿಲಿಯನ್ ಡಾಲರ್ ಕಿತ್ಕೊಂಡು ಹೋಗಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಭಯಾನಕವಾಗಿ ಕಿತ್ಕೊಂಡು ಹೋಗೋ ಆತಂಕ ಇದೆ. ಅಮೆರಿಕದಿಂದ ಜಗತ್ತಿಗೆ ಕಂಟಕ. ಸ್ನೇಹಿತರೆ, ಅಮೆರಿಕ ಬಿದ್ದರೆ ತಾನೊಂದೇ ಬೀಳಲ್ಲ, ಇಡೀ ಜಗತ್ತನ್ನ ಸೇರಿಸ್ಕೊಂಡು ಬೀಳತ್ತೆ. ಒಂದು ಒಳ್ಳೆ ಗಾರ್ಡನ್ನಲ್ಲಿ ಆನೆ ತಲೆಕೆಟ್ಟು ಗೀಳಿಟ್ತಾ ಓಡಾಡ್ತಾ ಉರುಳಾಡೋಕೆ ಶುರು ಮಾಡಿದ್ರೆ ಏನಾಗುತ್ತೆ ಹೇಳಿ? ಆ ಗಾರ್ಡನಲ್ಲಿರೋ ಎಲ್ಲ ಗಿಡ, ದೊಡ್ಡ ಗಿಡ, ಸಣ್ಣ ಗಿಡ ಎಲ್ಲ ಪುಡಿಯಾಗೋದಿಲ್ವಾ? ಆ ರೀತಿ ಆಗ್ತಾ ಇದೆ. ಇಡೀ ವಿಶ್ವದ ಆರ್ಥಿಕತೆ ಅಮೆರಿಕದೊಂದಿಗೆ ಕನೆಕ್ಟ್ ಆಗಿದೆ. ಅಮೆರಿಕ ಗ್ಲೋಬಲೈಸೇಷನ್ ಮತ್ತು ಫ್ರೀ ಮಾರ್ಕೆಟ್ ಎಕಾನಮಿಯ ಇಂಟರ್ ಕನೆಕ್ಟೆಡ್ ವರ್ಲ್ಡ್ನ ಟಾರ್ಚ್ ಬೇರರ್ ಆಗಿತ್ತು, ಬೆಡ್ ರಾಕ್ ಆಗಿತ್ತು ಅಮೆರಿಕ. ಅಮೆರಿಕದ ಈ ಒಂದು ಫಿಲಾಸಫಿ ಅಡಿಯಲ್ಲಿ ಇಡೀ ಜಗತ್ತು ನಾವು ಹಾಗೆ ಆಗ್ತೀವಿ, ನಾವು ಹಾಗೆ ಆಗ್ತೀವಿ ಅಂತ ಆರ್ಥಿಕ ಉದಾರೀಕರಣ ಮಾಡಿಕೊಂಡು ಜಾಗತೀಕರಣಕ್ಕೆ ಬಂದಿದ್ರು, ಬರ್ತಾ ಇದ್ರು. ಅದು ಎಲ್ಲವನ್ನ, ಎಲ್ಲ ಕನೆಕ್ಷನನ್ನು ಕತ್ತರಿಸಿ ಪವರ್ ಕಟ್ ಮಾಡಿ ಬಿಸಾಕ್ತಾ ಇದ್ದಾರೆ ಟ್ರಂಪ್. ಅಮೆರಿಕ ವಿಶ್ವದ ಪ್ರಮುಖ ಕನ್ಸ್ಯೂಮರ್ ರಾಷ್ಟ್ರ ಕೂಡ ಹೌದು. ಖರ್ಚು ಮಾಡೋದ್ರಲ್ಲಿ ಅಮೆರಿಕನರು ನಿಸ್ಸೀಮರು. ಸಾಲ ಮಾಡಿ ಆದರೂ ಸರಿಯಾಗಿ ಬಿಂದಾಸಾಗಿ ಬಾಳು. ಇಡೀ ವಿಶ್ವ ವರ್ಷಕ್ಕೆ ಎಪ್ಪತ್ತು ಟ್ರಿಲಿಯನ್ ಡಾಲರ್ ಖರ್ಚು ಮಾಡಿದ್ರೆ ಅದರಲ್ಲಿ ಅಮೆರಿಕ ಬರೀ ಇಪ್ಪತ್ತೆಂಟು ಟ್ರಿಲಿಯನ್ ಡಾಲರ್ ಒಂದು ರಾಷ್ಟ್ರ ಅಮೆರಿಕನ್ರೇ ಖರ್ಚು ಮಾಡ್ತಾ ಇದ್ರು, ಹೆಚ್ಚು ಕಡಿಮೆ ಮೂವತ್ತು ಪರ್ಸೆಂಟ್. ಇದರಲ್ಲಿ ಅನೇಕ ಜನ ವಿದೇಶಗಳಿಂದ ಆಮದು ಮಾಡಿಕೊಂಡ ವಸ್ತುಗಳನ್ನು ಬಳಸ್ತಾರೆ. ಆದರೆ ಇದ್ದಕ್ಕಿದ್ದಂತೆ ಈಗ ರಿಸೆಷನ್ ಬಂದು ದಿಢೀರಂತ ಅಮೆರಿಕ ಜನ ಖರ್ಚು ಮಾಡೋದನ್ನು ನಿಲ್ಲಿಸಿಬಿಟ್ರೆ ಅದರ ಪೆಟ್ಟು ಅಮೆರಿಕಾಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದ ರಾಷ್ಟ್ರಗಳಿಗಾಗತ್ತೆ. ವಿಶ್ವದಿಂದ ಅಮೆರಿಕಾಗೆ ಹೋಗ್ತಾ ಇದ್ದ ರಫ್ತಿನ ಪ್ರಮಾಣ ಇಪ್ಪತ್ತು ಪರ್ಸೆಂಟ್ ಕಿತ್ಕೊಂಡು ಹೋಗಬಹುದು. ಸಾವಿರದ ಒಂಬೈನೂರ ಎಂಬತ್ತಾರಕ್ಕಿಂತ ಮೊದಲು ಅಮೆರಿಕ ಇಷ್ಟು ಕಮ್ಮಿ ಆಮದು ಮಾಡ್ಕೊಳ್ತಾ ಇತ್ತು. ಇದರ ಏಟು ಮೆಕ್ಸಿಕೋ, ಕೆನಡಾ, ಚೈನಾ, ಒಂದಷ್ಟು ಮಟ್ಟಿಗೆ ಭಾರತದ ಮೇಲೂ ಕೂಡ ಆಗುತ್ತೆ. ವಿಶೇಷವಾಗಿ ಭಾರತದ ಫಾರ್ಮಾ ಮತ್ತು I T sector ಇವರು ಅಮೆರಿಕಾಗೆ ತುಂಬ ರಫ್ತು ಮಾಡೋದ್ರ ಮೇಲೆ ಡಿಪೆಂಡ್ ಆಗಿದ್ದಾರೆ. ದೊಡ್ಡ ಪೆಟ್ಟು ಬೀಳಬಹುದು ಎರಡು ಸೆಕ್ಟರ್ಸ್ಗೆ. ಜೊತೆಗೆ ಅಮೆರಿಕದ ಫಿನಾನ್ಷಿಯಲ್ ಮಾರ್ಕೆಟ್ ಜಾಗತಿಕ ಮಾರ್ಕೆಟ್ ಜೊತೆಗೆ ಕನೆಕ್ಟ್ ಆಗಿದೆ. ಹೀಗಾಗಿ ಅಲ್ಲಿ ಕುಸಿತ ಶುರುವಾಗ್ತಿದೆ. ಹಾಗೆ ಜಗತ್ತಿನ ಎಲ್ಲ ಮಾರ್ಕೆಟ್ಗಳು ಬೀಳೋಕೆ ಶುರುವಾಗ್ತವೆ. ಸ್ಟಾಕ್ ಮಾರ್ಕೆಟಲ್ಲಿ ಏರಿಳಿತ ಹೆಚ್ಚಾಗುತ್ತೆ.
ಒಂದೇ ದಿನದ ಏಟಿಗೆ ಜಾಗತಿಕ ಮಾರ್ಕೆಟ್ನಲ್ಲಿ ಆರು ಪಾಯಿಂಟ್ ನಾಲ್ಕು ಟ್ರಿಲಿಯನ್ ಡಾಲರ್ ಲಾಸ್ ಆಗಿದೆ. ಹೂಡಿಕೆದಾರರ ಸೆಂಟಿಮೆಂಟ್ ಡೌನ್ ಆಗಿದೆ. ಇವಾಗಂತೂ ಇನ್ನೂ ಜಾಸ್ತಿನೇ ಆಗ್ತಾ ಹೋಗ್ತಾ ಇದೆ. ನಿಮಗೆ ಏನಾಗ್ತಿದೆ ಇವತ್ತು ಭಾರತದ ಮಾರ್ಕೆಟ್ನಲ್ಲಿ ಅಂತ ಕೂಡ ಚೆನ್ನಾಗೊತ್ತು. ಎಫ್ ಡಿ ಐ ಹರಿದು ಬರಲ್ಲ ಹಿಂಗಾದ್ರೆ. ಅತ್ತ ಡಾಲರ್ ಪರೋಕ್ಷವಾಗಿ ವಿಶ್ವದ ಕರೆನ್ಸಿ. ಆರ್ಥಿಕ ಹಿಂಜರಿತ ಉಂಟಾದಾಗ ಡಾಲರ್ ಸ್ಟ್ರಾಂಗ್ ಆಗುತ್ತೆ. ಇದು ಕರೆನ್ಸಿ ಮಾರ್ಕೆಟ್ನಲ್ಲಿ ತಲ್ಲಣ ಉಂಟು ಮಾಡುತ್ತೆ. ಭಾರತದಂತಹ ಎಮರ್ಜಿಂಗ್ ರಾಷ್ಟ್ರಗಳ ಕರೆನ್ಸಿ ಇನ್ನಷ್ಟು ಏಟನ್ನು ತಿಂತವೆ. ಅಲ್ಲದೆ ಟ್ರಂಪ್ ಚೀನಾ ಮೇಲೆ ಮೂವತ್ನಾಲ್ಕು ಪರ್ಸೆಂಟ್ ಟ್ಯಾರಿಫ್ ಹಾಕಿದ್ದಾರೆ. ಇದಕ್ಕೆ ಪ್ರತಿಯಾಗಿ ಚೈನಾ ಕೂಡ ಅಮೆರಿಕದ ಮೇಲೆ ಮೂವತ್ನಾಲ್ಕು ಪರ್ಸೆಂಟ್ ರೆಸಿಪ್ರೋಕಲ್ ಟ್ಯಾರಿಫ್ ಮೇಲೆ ರೆಸಿಪ್ರೋಕಲ್ ಟ್ಯಾರಿಫ್ ರೆಸಿ ರೆಸಿಪ್ರೋಕಲ್ ಟ್ಯಾರಿಫ್ ಅಂತ ಹಾಕಿದೆ. ಇಬ್ಬರ ನಡುವೆ ಟ್ಯಾರಿಫ್ ವಾರ್ ಶುರುವಾಗಿದೆ. ಇದು ಮುಂದೆ ಜಾಗತಿಕ ಸುಂಕ ಯುದ್ಧವಾಗಿ ಮಾರ್ಪಡೋ ಎಲ್ಲ ಸಾಧ್ಯತೆಗಳಿವೆ. ಈ ವಿಧ್ವಂಸದಿಂದ ಜಾಗತಿಕ ವ್ಯಾಪಾರ ಇಳಿಯುತ್ತೆ, ಆರ್ಥಿಕ ಚಟುವಟಿಕೆ ಕುಗ್ಗತ್ತೆ. ಇದು ಕೂಡ ಜಾಗತಿಕ ಆರ್ಥಿಕ ಹಿಂಜರಿತಕ್ಕೆ ಕಾರಣವಾಗುತ್ತೆ. ಭಾರತದಲ್ಲೂ ಆಗುತ್ತಾ ಆರ್ಥಿಕ ಹಿಂಜರಿತ? ಸ್ನೇಹಿತರೆ, ಅಮೆರಿಕದಲ್ಲಿ ಆರ್ಥಿಕ ಹಿಂಜರಿತ ಆದರೆ ಹೆಚ್ಚು ಕಮ್ಮಿ ಭಾರತ ಕೂಡ ರಿಸೆಷನ್ಗೆ ಎಂಟ್ರಿ ಆದಂತೇನೆ. ಯಾಕಂದ್ರೆ ಭಾರತ ಅಮೆರಿಕದ ಮೇಲೆ ಅಷ್ಟು ಡಿಪೆಂಡ್ ಆಗಿದೆ. ಯುರೋಪ್ ಕೊಲ್ಲಿ ರಾಷ್ಟ್ರ ಬಿಟ್ಟರೆ ನಾವು ಅತಿ ಹೆಚ್ಚು ವ್ಯಾಪಾರ ಮಾಡೋದು ಅಮೆರಿಕದೊಂದಿಗೆ. ನೂರ ಮೂವತ್ತು ಬಿಲಿಯನ್ ಡಾಲರ್ ಟ್ರೇಡ್ ಇದೆ. ಅಮೆರಿಕಗೆ ಎಂಬತ್ತೆಂಟು ಬಿಲಿಯನ್ ಡಾಲರ್ ಮೌಲ್ಯದ ಸರಕು ಮತ್ತು ಸರ್ವಿಸಸ್, I T services ಮುಖ್ಯವಾಗಿ ರಫ್ತು ಮಾಡ್ತೀವಿ. ಅತಿ ಹೆಚ್ಚು ಐ ಟಿನೇ ಇರೋದು ಸ್ನೇಹಿತರೆ. ಅಮೆರಿಕದ ಟೆಕ್ ಕಂಪನಿಗಳೆಲ್ಲ ಭಾರತದಿಂದ ಸೇವೆ ತಗೊಳ್ತಾ ಇದ್ದಾರೆ. ಟಿ ಸಿ ಎಸ್, ಇನ್ಫೋಸಿಸ್, ವಿಪ್ರೋ ಈ ರೀತಿ ಭಾರತದ ನೂರಾರು ಸಾವಿರಾರು I T ಕಂಪನಿಗಳು, ಸಣ್ಣವು ದೊಡ್ಡವು, ಅಮೆರಿಕದ ಕಸ್ಟಮರ್ಸ್ ಮೇಲೆ ಡಿಪೆಂಡ್ ಆಗಿದ್ದಾರೆ. ಸಣ್ಣ ಪುಟ್ಟ ಕೆಲಸಗಳನ್ನು ಔಟ್ಸೋರ್ಸಿಂಗ್ ಮೂಲಕ ಇಲ್ಲಿಂದ ಮಾಡಿಕೊಡ್ಲಾಗ್ತಿದೆ ಅವರಿಗೆ. ಕಮ್ಮಿ ಖರ್ಚಲ್ಲಿ ನಾವು ಮಾಡಿಕೊಡ್ತಿದ್ದೀವಿ ಅಂತ ನಮಗೆ ಆರ್ಡರ್ ಕೊಡ್ತಾಯಿದ್ರು. ಭಾರತದ I T ರಫ್ತಿನಲ್ಲಿ ಎಪ್ಪತ್ತು ಪರ್ಸೆಂಟ್ ಕೇವಲ ಅಮೆರಿಕಾಗೆ ಹೋಗುತ್ತೆ. ಎಪ್ಪತ್ತು ಪರ್ಸೆಂಟ್ I T sector ಒಂದೇ ಭಾರತದ ಜಿ ಡಿ ಪಿಗೆ ಏಳರಿಂದ ಹತ್ತು ಪರ್ಸೆಂಟ್ ಕೊಡುಗೆ ಕೊಡುತ್ತೆ. ಬೆಂಗಳೂರನ್ನು ಸಾಕ್ತಾ ಇದ್ರು ನಮ್ಮ ಐ ಟಿನವರು. ನಿಜ, ಬೆಂಗಳೂರು ನಡೀತಾ ಇರೋದೇ I T ಅವರು ದುಡಿದು ತರ್ತಾ ಇರೋ ದುಡ್ಡಿಂದಾಗಿ. ಆದರೆ ಅವ್ರಿಗೆ ಪೆಟ್ಟು ಬಿದ್ದರೆ ಎಲ್ಲರಿಗೂ ಪೆಟ್ಟು ಬೀಳುತ್ತೆ. ಹೀಗಿರುವಾಗ ರಿಸೆಷನ್ ಶುರುವಾಯಿತು ಅಂದರೆ ಅಮೆರಿಕದ ಕಂಪನಿಗಳು ಔಟ್ಸೋರ್ಸಿಂಗ್, ಅಪ್ಗ್ರೇಡೇಷನ್ ಮೇಲೆ ಖರ್ಚು ಮಾಡೋದನ್ನು ಕಮ್ಮಿ ಮಾಡೋ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಇದರಿಂದ ಭಾರತದ ಕಂಪನಿಗಳಿಗೆ ಸಿಗ್ತಾ ಇದ್ದ ಕಾಂಟ್ರಾಕ್ಟ್ ಪ್ರಾಜೆಕ್ಟ್ಗಳು ಕಮ್ಮಿ ಆಗ್ಬೋದು. ಇಲ್ಲ ಅಂದರೆ ಇಷ್ಟೆಲ್ಲ ಕೊಡೋಕ್ಕಾಗಲ್ಲ, ಇಷ್ಟಕ್ಕೆ ಮಾಡ್ತೀರಾ ಕೆಲಸ ಅಂತ ಕೇಳ್ಬೋದು. ರೆವಿನ್ಯೂ ಒಂದಲ್ಲ ಒಂದು ಥರದಲ್ಲಿ ಕಮ್ಮಿ ಆಗೇ ಆಗುತ್ತೆ. ಆವಾಗ ಏನಾಗುತ್ತೆ, ಲೇ ಆಫ್ ಮಾಡೋಕ್ಕೆ ಶುರು ಮಾಡ್ತಾರೆ. ಹೊಸ ಹೈರಿಂಗ್ ಅಂತೂ ನಿಂತೇ ಹೋಗುತ್ತೆ ಹೆಚ್ಚು ಕಮ್ಮಿ. ರಿಸೆಷನ್ ಆದರೆ ನಮ್ಮ I T ಸೆಕ್ಟರ್ಗೆ ದೊಡ್ಡ ಪೆಟ್ಟು. ಹೀಗಾಗಿನೇ ಮೊನ್ನೆ ಟ್ರಂಪ್ ಟ್ಯಾರಿಫ್ ಅನೌನ್ಸ್ ಮಾಡಿದಾಗ ಅತಿ ಹೆಚ್ಚು ಪೆಟ್ಟು ತಿಂದಿತ್ತು I T ಸ್ಟಾಕ್ಗಳು. ನೀವು ಚೆಕ್ ಮಾಡ್ಕೊಂಡು ನೋಡಿ, I T ಸ್ಟಾಕ್ಗಳು ಬೀಳ್ತಾನೆ ಇವೆ. I T index ಕೂಡ ಬಿದ್ದೇ ಹೋಗ್ತಾ ಇದೆ. ದಿನ ದಿನಕ್ಕೂ ಆರು ಪರ್ಸೆಂಟ್, ಎಂಟು ಪರ್ಸೆಂಟ್, ಐದು ಪರ್ಸೆಂಟ್ ಹಿಂಗೆ ಉದುರ್ತಾ ಇದೆ ಪ್ರತಿ ದಿನ ದಿನಕ್ಕೂ ಕೂಡ. ಇದೇ ಥರ ಅತ್ತ ಫಾರ್ಮಾ, ಟೆಕ್ಸ್ಟೈಲ್, ಆಭರಣ ಕ್ಷೇತ್ರ ಕೂಡ ಏಟು ತಿಂತಾ ಇದೆ. ಮತ್ತೊಂದು ಕಡೆ ಸ್ಟಾಕ್ ಮಾರ್ಕೆಟ್ ಏರಿಳಿತದಿಂದ ವಿದೇಶಿ ಹೂಡಿಕೆದಾರರು ಆಲ್ರೆಡಿ ದೇಶ ಬಿಟ್ಟು ಓಡೋಗ್ತಾ ಇದ್ರು ಭಾರತದಿಂದ, ವಾಪಸ್ ಅಮೆರಿಕಾಗೆ ಓಡ್ ಹೋಗ್ತಾ ಇದ್ರು. ಈಗ ಇನ್ನಷ್ಟು ಜೋರಾಗಿ ಚಪ್ಪಲಿ ಚಡ್ಡಿ ಕೈಲಿ ಹಿಡ್ಕೊಂಡು ಓಡೋಗ್ತಾರೆ ಈಗ. ಇದರಿಂದ ಸ್ಟಾಕ್ ಮಾರ್ಕೆಟ್ ವಾಲಟೈಲ್ ಆಗುತ್ತೆ.
ಡಾಲರ್ ವಿರುದ್ಧ ರೂಪಾಯಿ ವೀಕ್ ಆಗೋದ್ರಿಂದ ನಮ್ಮ ಇಂಪೋರ್ಟ್ ಇನ್ಫ್ಲೇಷನ್ ಇನ್ನೂ ಏರಿಕೆಯಾಗುತ್ತೆ. ಅಂದ್ರೇನು, ನಮ್ಮ ರೂಪಿ ಮೌಲ್ಯ ಕಳ್ಕೊಂಡಿರುತ್ತೆ, ಡಾಲರ್ ಸ್ಟ್ರಾಂಗ್ ಆಗಿರುತ್ತೆ, ನಾವು ವಿದೇಶಗಳಿಂದ ತರಿಸ್ಕೊಳ್ಳೋದು ನಮಗೆ ಇನ್ನೂ ದುಬಾರಿ ಆಗುತ್ತೆ. ಯಾವುದೇ ರೀತಿಯ ರಿಸೆಷನ್ ಭಾರತಕ್ಕೆ ಬಹಳ ಅಪಾಯಕಾರಿ. ಆರ್ಥಿಕ ಹಿಂಜರಿತ ಕಂಟ್ರೋಲ್ ಮಾಡೋದು ಹೇಗೆ? ಸ್ನೇಹಿತರೆ, ರಿಸೆಷನ್ ಕಂಟ್ರೋಲ್ ಮಾಡೋಕೆ ಗ್ರೋತ್ನ ರಿವೈವ್ ಮಾಡಬೇಕು, ಜಾಬ್ಸ್ನ ರಿಸ್ಟೋರ್ ಮಾಡಬೇಕು, ಜನರಲ್ಲಿ ಮಾರ್ಕೆಟ್ ಮೇಲೆ ಕಾನ್ಫಿಡೆನ್ಸ್ ಬೂಸ್ಟ್ ಮಾಡಬೇಕು. ಇದಕ್ಕಾಗಿ ಸೆಂಟ್ರಲ್ ಬ್ಯಾಂಕ್ಗಳು ಬಡ್ಡಿ ದರ ಕಟ್ ಮಾಡ್ತವೆ ಸಾಮಾನ್ಯವಾಗಿ. ಇದರಿಂದ ಸಾಲ ತಗೊಳ್ಳೋದು ಈಸಿ ಆಗುತ್ತೆ, ಉದ್ಯಮಗಳು, ಜನರು ಎಲ್ರಿಗೂ ದುಡ್ಡು ಅವೈಲಬಿಲಿಟಿ ಚೆನ್ನಾಗಾಗುತ್ತೆ, ಜನ ಹೆಚ್ಚು ಸ್ಪೆಂಡ್ ಮಾಡ್ತಾರೆ. ಜೊತೆಗೆ ಬ್ಯಾಂಕಿಂಗ್ ಸಿಸ್ಟಮ್ಗೆ ಒಂದಷ್ಟು ದುಡ್ಡು ಹಾಕಿ ಲಿಕ್ವಿಡಿಟಿ, ದುಡ್ಡಿನ ಓಡಾಟವನ್ನು ಜಾಸ್ತಿ ಮಾಡಬೇಕು. ಇದಕ್ಕೆ ಲಿಕ್ವಿಡಿಟಿ ಇನ್ಫ್ಯೂಷನ್ ಅಂತ ಕರೀತಾರೆ. ನೋಟ್ ಪ್ರಿಂಟ್ ಮಾಡು, ಹಂಚು. ಅಂದರೆ ಡೈರೆಕ್ಟಾಗಿ ದುಡ್ಡು ಜನರಿಗೆ ಹಂಚಲ್ಲ, ಆರ್ಥಿಕತೆಗೆ ಇಂಡೈರೆಕ್ಟಾಗಿ ತಗೊಬರ್ತಾರೆ. ಆದರೆ ಇದು ಕೂಡ ಅಪಾಯಕಾರಿ. ಹಣದ ಬೆಲೆ ಕಮ್ಮಿಯಾಗಿ ಅವಾಗಲೂ ಕೂಡ ಬೆಲೆ ಏರಿಕೆ ಆಗುತ್ತೆ, ಅಪಾಯ ಕೂಡ ಇರುತ್ತೆ. ಕೋವಿಡ್ ಟೈಮ್ನಲ್ಲಿ ಜಗತ್ತೆಲ್ಲ ಇದನ್ನೇ ಮಾಡಿದ್ರು, ಆದರೆ ಭಾರತ ಇದನ್ನು ಮಾಡಿರಲಿಲ್ಲ, ಜಾಸ್ತಿ ಮಾಡಿರಲಿಲ್ಲ, ಸ್ವಲ್ಪ ಮಾಡಿದ್ರು ಜಗತ್ತಿಗೆ ಕಂಪೇರ್ ಮಾಡಿದ್ರೆ. ಸೊ ಈ ಸಲ ಏನು ಮಾಡ್ತಾರೆ ನೋಡಬೇಕು. ಆತ ಸರ್ಕಾರ ಕೂಡ ಇನ್ಫ್ರಾ, ಮೂಲ ಸೌಕರ್ಯಗಳಲ್ಲಿ ಜಾಸ್ತಿ ಖರ್ಚು ಮಾಡಬೇಕು. ಇದು ಕೋವಿಡ್ ಟೈಮ್ನಲ್ಲಿ ಭಾರತ ಸರ್ಕಾರ ಮಾಡಿದ ಕೆಲಸ. ನಾವು ಡೈರೆಕ್ಟಾಗಿ ಕ್ಯಾಶ್ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡೋದಿಲ್ಲ ಅಥವಾ ಡೈರೆಕ್ಟಾಗಿ ಎಕಾನಮಿ ದುಡ್ಡು ಸುರಿಯಲ್ಲ, ಇಂಡೈರೆಕ್ಟಾಗಿ ಇನ್ಫ್ರಾದ ಮೇಲೆ ದೊಡ್ಡ ಪ್ರಮಾಣದಲ್ಲಿ ಸ್ಪೆಂಡಿಂಗ್ ಮಾಡ್ತೀವಿ. ಆವಾಗ ಕಣ್ಣಿಗೆ ಕಾಣುವಂತಹ ಶಾಶ್ವತವಾಗಿ ಉಳಿಯುವಂಥ ಮೂಲಸೌಕರ್ಯವೂ ನಿರ್ಮಾಣ ಆಗುತ್ತೆ, ಒಂದಷ್ಟು ಸರಕು ಸೇವೆಗಳಿಗೆ ಡಿಮಾಂಡೂ ಬರುತ್ತೆ, ಜಾಬ್ ಕ್ರಿಯೇಟು ಆಗುತ್ತೆ. ಒಂದೊಂದು ರೂಪಾಯಿ ಮೂರು ಮೂರು ರೂಪಾಯಿ ಥರ ಆರ್ಥಿಕತೆಯಲ್ಲಿ ಇಂಪ್ಯಾಕ್ಟ್ ಮಾಡುತ್ತೆ ಅಂತ ಸರ್ಕಾರ ಆ ರೀತಿ ಮಾಡಿತ್ತು. ಅದು ಅವಾಗ ಕೆಲಸ ಮಾಡಿತ್ತು. ಆದರೆ ಅದು ಆಲ್ರೆಡಿ ಪೀಕಿಗೆ ಹೋಗಿದೆ. ಮೂರು ನಾಲ್ಕು ಲಕ್ಷ ಕೋಟಿ ಇದ್ದ ನಮ್ಮ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್, ಇನ್ಫ್ರಾದ ಮೇಲಿನ ನಮ್ಮ ಹೂಡಿಕೆ, ಮೂಲಸೌಕರ್ಯಗಳ ಮೇಲೆ ನಾವು ಮಾಡೋ ಖರ್ಚು ಹನ್ನೊಂದು ಲಕ್ಷ ಕೋಟಿ ತಗೊಂಡು ಹೋಗಿ ಆಗಿದೆ. ಇನ್ನು ಎಷ್ಟು ಮೇಲಕ್ಕೆ ತಗೊಂಡು ಹೋಗೋಕ್ಕಾಗತ್ತೆ ಅನ್ನೋದು ಕೂಡ ನಮ್ಮ ಮುಂದಿರುವಂಥ ಸವಾಲು. ಒಟ್ಟಿನಲ್ಲಿ ಆ ರೀತಿ ಮಾಡಿದ್ರೆ ಒಂದಷ್ಟು ಉದ್ಯೋಗ ಅಂತೂ ಸೃಷ್ಟಿಯಾಗುತ್ತೆ, ಡಿಮಾಂಡ್ ಅಂತೂ ಹೆಚ್ಚು ಮಾಡೋಕ್ಕೆ ಸ್ವಲ್ಪ ಪ್ರಯತ್ನ ಪಡ್ಬೋದು. ಅದೇ ರೀತಿ ಟ್ಯಾಕ್ಸ್ ಕಟ್ ಮಾಡೋದ್ರಿಂದ ಕೂಡ ಹಣದ ಹರಿವು ಜಾಸ್ತಿ ಆಗುತ್ತೆ. ಆದರೆ ಟ್ಯಾಕ್ಸ್ ಕಟ್ ಮಾಡೋದ್ರಿಂದ ಅಲ್ಲೂ ಕೂಡ ಸಮಸ್ಯೆ ಏನು ಅಂದರೆ ಸರ್ಕಾರಕ್ಕೆ ಆದಾಯ ಕಮ್ಮಿ ಆಗುತ್ತೆ. ಸರ್ಕಾರಕ್ಕೆ ಆದಾಯ ಕಮ್ಮಿ ಆದರೆ ಅವರು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಮಾಡೋಕ್ಕೆ ಜಾಸ್ತಿ ದುಡ್ಡಿರೋದಿಲ್ಲ. ಅದಕ್ಕೆ ಹೇಳಿದ್ದು ರಿಸೆಷನ್ ಯಾವ ಥರದಲ್ಲೂ ಒಳ್ಳೆಯದಲ್ಲ, ಅದು ಅಪಾಯಕಾರಿ, ಅದು ಎಲ್ಲ ಥರದಲ್ಲೂ ಕೂಡ ವಿಷಚಕ್ರ ಅಂತ. ಆರ್ಥಿಕ ಹಿಂಜರಿತದಲ್ಲಿ ಸೇಫ್ ಆಗಿರೋದು ಹೇಗೆ? ಸ್ನೇಹಿತರೆ, ಇದಕ್ಕೊಂದಷ್ಟು ಉತ್ತರಗಳಿದೆ. ಆದರೆ ಈ ಎಲ್ಲ ಉತ್ತರಗಳು ಕೂಡ ಮತ್ತಷ್ಟು ಆರ್ಥಿಕ ಹಿಂಜರಿತಕ್ಕೆ ಕಾರಣ ಆಗುವ ಉತ್ತರಗಳೇ. ಬಹಳ ಕಷ್ಟ ಇದೆ ಸಿಚುವೇಶನ್, ಬಟ್ ಆದರೂ ಕೂಡ ಬೇರೆ ದಾರಿನೇ ಇರೋದಿಲ್ಲ. ಅನವಶ್ಯಕ ಖರ್ಚುಗಳನ್ನು ಕಮ್ಮಿ ಮಾಡಬೇಕಾಗತ್ತೆ, ಅನವಶ್ಯಕ ಸಾಲಗಳನ್ನು ಕಮ್ಮಿ ಮಾಡಬೇಕಾಗತ್ತೆ, ಎಮರ್ಜೆನ್ಸಿ ಸೇವಿಂಗ್ಸನ್ನು ಮಾಡಿ ಇಟ್ಕೋಬೇಕಾಗತ್ತೆ. ಯಾರೂ ಕೆಲಸದಿಂದ ತೆಗೆದು ಹಾಕದೇ ಇರೋ ಹಾಗಿರೋಕೆ ಅಪ್ಸ್ಕಿಲ್ಲಿಂಗ್ ಮಾಡಿಕೊಂಡು ಹೆಚ್ಚೆಚ್ಚು ಉತ್ಪಾದನೆ ಮಾಡಬೇಕಾಗತ್ತೆ. ಉದಾಹರಣೆಗೆ ಒಂದು ಕಂಪನಿ ಹತ್ತು ರೂಪಾಯಿದು ಸರಕು ಸೇವೆಗಳನ್ನು ಉತ್ಪತ್ತಿ ಮಾಡಿ ಮಾರಿ ಹದಿನೈದು ರೂಪಾಯಿ ಗಳಿಸ್ತಾ ಇತ್ತು ಅಂತ ಹೇಳಿದ್ರೆ, ಈಗ ಹದಿನೈದು ರೂಪಾಯಿ ಕಿತ್ಕೊಂಡು ಹೋಯ್ತು ಆ ಕಂಪನಿದು ಅಂತ ಹೇಳಿದ್ರೆ, ನಾವು ಅದೇ ಹದಿನೈದು ರೂಪಾಯಿ ಗಳಿಸೋಕ್ಕೀಗ ಇನ್ನೂ ಜಾಸ್ತಿ ಉತ್ಪಾದನೆ ಮಾಡಬೇಕಾಗತ್ತೆ. ನಾವೆಲ್ಲ ಜಾಸ್ತಿ ಕೆಲಸ ಮಾಡಿ ಜಾಸ್ತಿ ಪ್ರೊಡ್ಯೂಸ್ ಮಾಡಿ ಅಲ್ಲಿಂದ ಅಲ್ಲಿಗೆ ನಮ್ಮ ಅರ್ನಿಂಗನ್ನು ಲೆವೆಲ್ ಮಾಡಿಟ್ಕೊಳ್ಳೋಕೆ ಪ್ರಯತ್ನ ಪಡಬೇಕಾಗತ್ತೆ. ಜೊತೆಗೆ ಆದಾಯದ ಮೂಲಗಳನ್ನು ಡೈವರ್ಸಿಫೈ ಮಾಡೋಕ್ಕೆ ಪ್ರಯತ್ನ ಪಡಬೇಕು. ರಿಸೆಷನ್ನಲ್ಲಿ ಎಲ್ಲಿಂದ ಮಾಡೋದ್ರನ್ನ ಪ್ರಶ್ನೆ ನೀವು ಕೇಳ್ಬೋದು ಡೆಫಿನೆಟ್ಲಿ, ಬಟ್ ಅದೇ ಟ್ರೈ ಮಾಡಬೇಕು ಅಷ್ಟೇ. ಜೊತೆಗೆ ತುಂಬ ಜಾಗರೂಕತೆಯಿಂದ ಹೂಡಿಕೆ ಮಾಡಬೇಕು. ರಿಸೆಷನ್ ಬಂದಾಗಲೆಲ್ಲ ಮಾರ್ಕೆಟ್ನಲ್ಲಿ ತುಂಬ ವ್ಯಾಲ್ಯೂಯೇಷನ್ ಚೀಪ್ ಆಗಿಬಿಡುತ್ತೆ, ಒಳ್ಳೊಳ್ಳೆ ಕಂಪ್ನಿಗಳೆಲ್ಲ ಒಂಥರ ಥ್ರೋ ಅವೇ ಪ್ರೈಸಸ್ನಲ್ಲಿ ಸಿಕ್ಬಿಡುತ್ತೆ, ತುಂಬ ಕಮ್ಮಿ ಆಗಿಬಿಡುತ್ತೆ. ಆದರೆ ಪ್ರಾಬ್ಲಮ್ ಏನಂದರೆ ಅವಾಗ ಜನರ ಹತ್ರ ದುಡ್ಡು ಇರೋದಿಲ್ಲ ಹೂಡಿಕೆ ಮಾಡೋಕ್ಕೆ, ಇರೋದೆಲ್ಲ ಖಾಲಿಯಾಗಿರುತ್ತೆ, ಹೊಸ ದುಡ್ಡು ಸರಿಯಾಗಿ ಬರ್ತಾ ಇರೋದಿಲ್ಲ, ಹೀಗೆಲ್ಲ ಇರುತ್ತೆ. ಆದರೆ ಕ್ಯಾಶ್ ಇಟ್ಕೊಂಡಿರೋರು ನಿಧಾನಕ್ಕೆ ಎಚ್ಚರಿಕೆಯಿಂದ ಕ್ವಾಲಿಟಿ ಆಸೆಟ್ಸಲ್ಲಿ, ಅದು ಈಕ್ವಿಟಿ ಶೇರ್ಸ್ ಆಗಿರ್ಬೋದು, ಮ್ಯೂಚುವಲ್ ಫಂಡ್ಸ್ ಆಗಿರ್ಬೋದು, ರಿಯಲ್ ಎಸ್ಟೇಟ್ ಆಗಿರ್ಬೋದು, ನೋಡಿಕೊಂಡು ಡೈವರ್ಸಿಫೈ ಮಾಡಿಕೊಂಡು ಕ್ವಾಲಿಟಿ ಇರೋ ಕಡೆ ನೋಡಿಕೊಂಡು ಹೂಡಿಕೆ ಮಾಡ್ತಾ ಹೋಗಬಹುದು. ಅದು ನಿಮ್ಮ ನಿಮ್ಮ ನಾಲೆಜ್ ಮೇಲೆ, ಇಲ್ಲಾಂದರೆ ಹೂಡಿಕೆ ತಜ್ಞರ ಸಲಹೆಯನ್ನು ನೀವು ಪಡ್ಕೋಬೋದು. ಇದಿಷ್ಟು ನೆಗೆಟಿವ್ ನ್ಯೂಸ್ ಆಯಿತು. ಅಂದರೆ ಈ ಕ್ಷಣಕ್ಕೆ ಇದೆಲ್ಲ ಆಗ್ತಾ ಇದೆ, ಹಾಗಾಗಿ ಇದನ್ನು ಅಬ್ಸರ್ವ್ ಮಾಡ್ಕೊಳ್ಳೇಬೇಕು, ಇದೆಲ್ಲ ತಿಳ್ಕೊಂಡಾಯಿತು ನಾವು. ಆದರೆ ಹೋಪ್ಸೇ ಇಲ್ವಾ? ಇದೆ ಸ್ನೇಹಿತರೆ. ಆರ್ಥಿಕ ತಜ್ಞರ ಪ್ರಕಾರ ಆರ್ಥಿಕ ಹಿಂಜರಿಕೆ ಅನ್ನೋದು ಒಂದು ಸಹಜವಾಗಿರೋ ಪ್ರಕ್ರಿಯೆ, ಅವಾಗವಾಗ ಆಗುತ್ತೆ, ಸೈಕ್ಲಿಕಲ್ ಆಗಿ ಅವಾಗವಾಗ ನಡೀತಾ ಇರುತ್ತೆ. ಪ್ರತಿಯೊಂದು ರಾಷ್ಟ್ರದ ಆರ್ಥಿಕತೆ ಕೆಲವೊಮ್ಮೆ ಕೆಲವು ವರ್ಷಗಳಿಗೊಮ್ಮೆ ಈ ರೀತಿ ಆಗುತ್ತೆ. ಮುಂಚೆ ಏಳೆಂಟು ವರ್ಷಕ್ಕೊಮ್ಮೆ ಆಗ್ತಾ ಇತ್ತು, ಈಗ ಎರಡೆರಡು ವರ್ಷಕ್ಕೊಮ್ಮೆ ಕೂಡ ಆಗೋ ಲಕ್ಷಣ ಕಾಣಿಸ್ತಾ ಇದೆ. ಅಮೆರಿಕ ಹದಿನಾಲ್ಕು ರಿಸೆಷನ್ಗಳನ್ನು ಕಂಡಿದೆ. ಎರಡು ಸಾವಿರದ ಏಳರಲ್ಲಿ ಇಡೀ ಜಗತ್ತಲ್ಲಿ ಆರ್ಥಿಕ ಹಿಂಜರಿತ ಉಂಟಾಗಿತ್ತು. ಅದರ ಪರಿಣಾಮ ಎರಡು ಸಾವಿರದ ಎಂಟು ಒಂಬತ್ತರಲ್ಲಿ ಭಾರತದ ಮೇಲೂ ಕೂಡ ಆಗಿತ್ತು. ಆದರೆ ಅವಾಗಿಗಿಂತ ಈಗ ಭಾರತ ಒಂದು ಮಟ್ಟಿಗೆ ಸ್ಟೇಬಲ್ ಆಗಿದೆ. ಹಾಗಾಗಿ ನಾವು ಇದನ್ನು ಬೆಟರ್ ಫೇಸ್ ಮಾಡ್ತೀವಿ ಅನ್ನೋ ಹೋಪ್ ಇಟ್ಕೋಬೋದು ನಾವು. ಆದರೆ ಸ್ನೇಹಿತರೆ, ಅವೆಲ್ಲ ಆರ್ಥಿಕ ಕಾರಣಗಳಿಂದ ಆಗಿದ್ದು. ಒಂದು ಯಾವುದೋ ಬ್ಯಾಂಕ್ ಬಿದ್ದೋಗಿತ್ತು, ಇಲ್ಲ ಏನೋ ಹಣದುಬ್ಬರ ಆಗಿತ್ತು, ಜಾಗತಿಕವಾಗಿ ಏನೋ ಆರ್ಥಿಕವಾಗಿ ಸಮಸ್ಯೆ ಆಗಿತ್ತು, ಯುದ್ಧಗಳಾಗಿ ಅಥವಾ ಕೋವಿಡ್ ಥರದ ಪ್ರಕೃತಿಯ ಮುನಿಸಿನಿಂದಾಗಿ ಏನೋ ಒಂದು ಆಗಿತ್ತು. ಆದರೆ ಇಲ್ಲಾಗಿರೋದು ಟ್ರಂಪ್ ಮನಸ್ಸಿನ ಒಳಗಿನ ಏರುಪೇರುಗಳಿಂದ ಜಗತ್ತಲ್ಲಿ ಆಗ್ತಿರೋ ಏರುಪೇರಿದು. ಸೊ ಟ್ರಂಪ್ ಮನಸ್ಸು ಯಾವಾಗ ಶಾಂತವಾಗುತ್ತೆ, ಟ್ರಂಪ್ ತಲೆಯೊಳಗಿನ ಏರುಪೇರು ಯಾವಾಗ ಸರಿಯಾಗತ್ತೆ, ಆವಾಗಲೇ ಜಗತ್ತು ಸರಿಯಾಗಬೇಕಲ್ಲ. ಇದೊಂಥರ ಉದ್ದೇಶಪೂರ್ವಕವಾಗಿ ಕೃತಕವಾಗಿ ಮಾಡಿರೋ ಶಾಕ್ ಅಲ್ವಾ ಇದು, ಕಂಪನ ಅಲ್ವಾ? ಹಾಗಾಗಿ ಪ್ರಿಡಿಕ್ಟ್ ಮಾಡೋಕ್ಕಾಗ್ತಾ ಇಲ್ಲ. ನೀವು ಟ್ರಂಪ್ ಬುರುಡೆಯನ್ನು ಪ್ರಿಡಿಕ್ಟ್ ಮಾಡೋಕ್ಕಾಗತ್ತಾ? Then ಜಗತ್ತನ್ನು ಪ್ರಿಡಿಕ್ಟ್ ಮಾಡ್ಬೋದು ನಾವು. ಅಂಥ ಪರಿಸ್ಥಿತಿಲಿ ನಾವಿದ್ದೀವಿ. ನೋಡೋಣ ಏನಾಗುತ್ತೆ ಅಂತ ಹೇಳಿ ಸ್ನೇಹಿತರೆ. ಮುಂದಿನ ಕೆಲ ದಿನಗಳು, ಅಟ್ಲೀಸ್ಟ್ ಕೆಲ ತಿಂಗಳು, ಅಟ್ಲೀಸ್ಟ್ ಕೆಲ ತಿಂಗಳು ಬಹಳ ವೋಲಟೈಲ್, ಅಂದರೆ ಬಹಳ ಅಲ್ಲೋಲ ಕಲ್ಲೋಲ ಜಗತ್ತನ್ನು ನಾವು ನೋಡ್ಬೋದು ಆರ್ಥಿಕವಾಗಿ ಮತ್ತು ನಿಧಾನಕ್ಕೆ ಜಾಬ್ ಮಾರ್ಕೆಟ್ನಲ್ಲೂ ಕೂಡ ಅದರ ಪರಿಣಾಮವಾಗಿ. ಸೊ ಸ್ವಲ್ಪ ಕೇರ್ಫುಲ್ ಆಗಿರಿ ಸ್ನೇಹಿತರೆ. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಒಪಿನಿಯನ್ ಕಾಮೆಂಟ್ ಮಾಡಿ ತಿಳಿಸಿ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ಅಪ್ಡೇಟ್ಸ್ ಇದ್ರೂ ಕೂಡ ನಿಮಗೆ ತಲುಪಿಸ್ತಾ ಹೋಗುವ ಪ್ರಯತ್ನವನ್ನು ನಾವು ಮಾಡ್ತೇವೆ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.